ನನಗೆ ಮಾಡೋದಿಲ್ಲ ಅವರು.
ಏ ಯಾಕ?
ಇಬ್ಬರು ಕೂಡಿದಾಗ ಸೀರಿಯಲ್ ಬಗ್ಗೆ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ ಅವರು. ಪುಟ್ಟಗೌರಿ, ಮಂಗಳಗೌರಿ, ಆಮೇಲೆ ಆಕೆ ಶಿ ಯಾರ್ಲೇಕಿ.
ಸೀತಾರಾಮ್ ಟೀಚರಿ, ಸೀತಾರಾಮ್ ಒಳಗ ಸಿಹಿ ಸತ್ ದೆವ್ವ ಒಗಿದಾಳ್ರಿ.
ಹ್ಞೂ.
ಅಕ್ಕಿ ಅವ್ರ ಅಪ್ಪ ಅವು ಒಟ್ಟ ಕಾಣಂಗಿಲ್ರಿ.
ಮತ್ ಯಾರ್ ಕಣ್ಣಿಗೆ ಕಾಣ್ತಾಳ?
ನನಗಷ್ಟ ಕಾತಾಡ್ರಿ.
ಅಲ್ಲಲ್ಲೇ ಮನ್ಯಾಗ ಅಭ್ಯಾಸ ಮಾಡ್ತಿರೋ ಬರೀ ಇದನ್ನೇ ಮಾಡ್ತಿರೋ?
ಟೀಚರಿ, ನಮ್ಮ ಅವ್ವ ಬರೀ ಸೀರಿಯಲ್ ನೋಡ್ತಾಳ್ರಿ.
ಶಬಾಷ್.
ನಾ ಅಭ್ಯಾಸ ಮಾಡಕತ್ರ ಅದನ್ನ ಬಿಡಿಸ್ತಾಳ್ರಿ.
ಕೇಳೋಣ ಬಾ, ಸೀರಿಯಲ್ ಯಾರ್ಯಾರು ನೋಡ್ತೀರಿ? ಸೀರಿಯಲ್ ಯಾರ್ಯಾರು ನೋಡ್ತೀರಿ? ಕೈ ಹತ್ರಿ ಮ್ಯಾಗ. ನೀವು ನೋಡ್ತೀರಿ? ನೀವು ನೋಡ್ತೀರಿ?
ಅವ್ರ
ಮತ್ತೆ ಕೈ ಹಾಕಿ
ಅವ್ರ ಸೀರಿಯಲ್ ನೋಡಂಗಿಲ್ಲ, ಕ್ಲೈಮ್ಯಾಕ್ಸ್ ನೋಡ್ತಾರ್ರಿ.
ನೋಡ್ರವ, ಮಕ್ಕಳ ಅಭ್ಯಾಸ ಮಾಡುವಾಗ ದಯವಿಟ್ಟು ಯಾರು ಸೀರಿಯಲ್ ಹಚ್ಚಬೇಡ್ರಿ. ನೀವು ಸಾಲಿಗೆ ದೂಡ್ರಿ, ಇನ್ನೇನ್ ಸಾಲಿ ಚಾಲು ಆಗ್ಯಾವ, ಅವಾಗ ನೀವು ಬೆಳ್ಳ ಬೆಳತಾಗ ಸೀರಿಯಲ್ ನೋಡ್ರಿ. ಇಲ್ಲಾಂದ್ರೆ ಬಂದಿರಿ ಸಿ ಸಿ ಇನ್ನು ಪುಣ್ಯ ದೊಡ್ಡಕ್ಕಾಗಿಲ್ಲಲ್ಲೇ ಇನ್ನೂ ಆಕಿ ಆಕಿ ನೋಡಾಕತ್ತಾರ ಇವ್ರು.
ಹ್ಞೂ ರೀ.
ಇಂಥವೆಲ್ಲ ನೋಡ್ಬಾರ್ದು, ಏನ ಚಂದಾಗಿ ಅಭ್ಯಾಸ ಮಾಡ್ಬೇಕು.
ಹಾ ರೀ.
ಹ್ಞೂ
ಮೂರನೇ ಕ್ವಶನ್,
ಹಾ ರೀ.
ಹ್ಞೂ ರೀ ಹ್ಞೂ ರೀ.
ಪಚನ ಕ್ರಿಯೆ ಅಂದರೆ ಏನು?
ಟೀಚರ್ ರೀ, ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ಹಾ ನೋಡಲ್ಲಿ, ಶಬಾಷ್ ಬೇಟ.
ಟೀಚರ್ ಬಡಿತಾನ ನೋಡ್ರಿ ಅವ.
ಏನ್ ಹೇಳ್ದವ? ನೀ ಏನ್ ಮಾಡ್ದೆ ಅವನಿಗೆ?
ನಾ ಏನ್ ಮಾಡಿಲ್ರಿ.
ಏನಂದಿ ನಮ್ಮ ಹೇಳು?
ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ಶಬಾಷ್, ಅಡ್ಡಿಲ್ಲಪ್ಪ, ಚಲೋ ಕಲ್ತಿರಿ,
ಹ್ಞೂ ಹ್ಞೂ ರೀ.
ಏ
ಚಲೋ ಕಲ್ಸಾರ ನಿಮಗೆ. ಅವ್ರು ಕಲ್ಸಿರ್ತಾರ, ನೀವು ತಲ್ಯಾಗ ಸಗಣಿ ಹಾಕೊಂಡಿರ್ತೀರಿ ಇಷ್ಟು ದಿವಸ. ಬಾಲಿ ಎಲ್ಲಿ ನೀನು?
ಹಾ ರೀ.
ಏನು?
ನೀ ಹೇಳಿ ಇನ್ನೊಂದು ನಾಲ್ಕನೇ ಕ್ವಶನ್, ಡೋರ್ ಡೆಲಿವರಿ ಅಂದರೆ ಏನು?
ಹ್ಞೂ ರೀ. ಗೊತ್ತಿಲ್ಲ ಟೀಚರ್ಗೆ.
ಯಾಕ?
ಗೊತ್ತಿಲ್ಲ.
ಡೋರ್ ಡೆಲಿವರಿ ಎಂದರೆ
ಹಾ,
ಹಾ.
ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಶಬಾಷ್. ಅಲ್ಲಲ್ಲೇ ಫಸ್ಟ್ ಡೇ ದಿನ ನಂದು ಸ್ಕೂಲ್ ಇದೆ, ನನ್ನ ಹಣೆ ಬರಕ್ ನೀವು ಸಿಕ್ಕರು, ನಿಮ್ಮ ಹಣೆ ಬರಕ್ ನಾ ಟೀಚರ್ ಆಗಿ ಸಿಕ್ನು.
ಟೀಚರ್ ರೀ, ನಿಮ್ಮ ಹಣೆ ಬರ್ದಾಗ ನಮ್ಮ ಹೆಸರು ಬರ್ದತ್ರಿ, ಆದ್ರ ಹುಡುಗಿಯರ ಹಣೆ ಬರ್ದಾಗ ಯಾಕೆ ನಮ್ಮ ಹೆಸರು ಬರ್ದಿಲ್ರಿ?
ಶಬಾಷ್. ಅಲ್ಲಲ್ಲ, ಈಟಿದೆ ಚೋಟ್ ಮೆಣಸಿನ್ಕಾಯಿ ಗತ್ಲೆ ಈಗ ಹುಡುಗಿಯರ್ಲ ಎಲ್ಲಿ ಈಗ? ಹಾ, ಹುಡುಗಿಯರ್ ಎಲ್ಲಿಗ?
ಏ ಬೇಕ್ರಿ.
ಹಾ ಹೇಳ, ನಾಲ್ಕನೇ ತರಗತಿ ಇದ್ದಾಗ ಏನಿತ್ತು? ಲಾಸ್ಟ್ನೇ ಪೇಜ್ದಾಗ ಅಭ್ಯಾಸ ಏನಿತ್ತು ಹೇಳ.
ಕಡದರ ಕಡಿಲಿ.
ಕಪಾಳ ಗೆಡ್ಡಿ ಹೆಟ್ ಅಂದ್ರ ನೋಡಿ ನಿನಗ. ನೀನು
ಹಣೆ ನಮ್ಮದಾದರೂ ಬರಹ ನಮ್ಮದಲ್ಲ, ಗಡಿಯಾರ ನಮ್ಮದಾದರೂ ಸಮಯ ನಮ್ಮದಲ್ಲ.
ಯಪ್ಪ ವೇದಾಂತ, ನಿನ್ನ ಕೈ ಮುಗಿತೀನಿ ಅಪ್ಪ, ಬ್ಯಾಡ, ಒಟ್ಟ ಬ್ಯಾಡ ವೇದಾಂತ, ಒಟ್ಟ ಹೇಳ್ಬೇಡಿ ಅಲ್ಲ ಅಣ್ಣ, ಹೇಳ ನೀ 2 ದಿವಸದಿಂದ. ಬ್ಯಾಡ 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 ಬ್ಯಾಡಪ್ಪ, ನಿನ್ನ ಕಾಲು ಬೀಳ್ತೀನಿ, ಒಟ್ಟ ವೇದಾಂತ ಬೇಡ.
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ?
ಏನ?
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ?
ಹಾ, ಯಾರ್ದಿದೆ?
ಏನು ಆಟ ಅದು.
ಇವೆಲ್ಲ ಸುದ್ದ ಆಗೋಲ್ರಿ ಇವ್ರಿಗೆ. ನೋಡ, ಇನ್ನೊಂದ್ ವಾರ ಬಿಟ್ಟ ಮುದ್ದೆ ಬೆಳ್ದ ದೊಡ್ಡ ಜಾತ್ರೆ ಐತಂತ, ದೊಡ್ಡ ವೇದಿಕೆ ಹಾಕ್ಯಾರಂತ.
ಹಾ ರೀ.
ನಿಮ್ಗೆ ಏನಾರ ಡೈಲಾಗ್ ಹೇಳಾಕ, ಸಾಂಗಿಂಗ್ ಹಾಡಾಕ, ಆಕ್ಟಿಂಗ್ ಮಾಡಾಕ ಬರುತ್ತ?
ಹ್ಞೂ ಹ್ಞೂ ಹಾಡು ಆಡ್ತಾನ್ರಿ ಟೀಚರ್.
ಟೀಚರ್, ನಾ ಹಾಡು ಹಾಡ್ತೇನ್ರಿ.
ಹಾಡಾಡ್ತಿ?
ಹ್ಞೂ
ಹಾ ರೀ.
ಚಂದಾಗ ಒಂದ್ ಒಳ್ಳೆ ಭಕ್ತಿಗೀತೆ ಹಾಡಪ್ಪ, ಕಿವಿ ಎಲ್ಲ ತಂಪಾಗ್ಬೇಕು.
ಹಾ ರೀ, ಭಕ್ತಿ ಗೀತೆ ಹಾಡ್ತೇನ್ರಿ.
ಭಕ್ತಿಗೀತೆ ಹಾಡು.
ಚಪ್ಪಲ್ ಕೊಡ್ರಿ, ಚಪ್ಪಲ್ ಕೊಡ್ರಿ,
ಹಾ ಹಾ, ನಾ ಕಳಿತೀನಿ, ನಾ ಕಳಿತೀನಿ, ಹಾಡಪ್ಪ.
ನಾನು ಕಳ್ಯಾಕ್ ಬರೋದಿಲ್ಲ ಅವು.
ಹಾ ಹಾ, ಹಾಡಪ್ಪ, ಹಾಡು ಹಾಡು.
ಚಪ್ಪಲ್ ಕೊಡ್ರಿ. ನಾನು ಕೊಡ್ರಿ.
ಕೈ ಮುಗಿರಿ, ಕೈ ಮುಗಿರಿ, ಎಲ್ರು ಕೈ ಮುಗಿರಿ, ಭಕ್ತಿಗೀತೆ ಹಾಡದಮ್ಮ, ಕೈ ಮುಗಿರಿ.
ಹಾ,
ಹಾ, ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ಕೈ ಮುಗಿರಿ, ಕೈ ಮುಗಿರಿ, ಕೈ ಇಲ್ಲಿಂದ ಅಲ್ರಿ.
ಹಾ, ಹಾಡ.
ಹಾ, ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನಮಗಿಲ್ಲ. ಹಾಡಿನ್ರಿ, ಹಾಡಿನ್ರಿ, ಹಾಡರಿ.
ಏನ ಏನ್ ಹಾಡ್ಲಿ ಇದು?
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಾಕ್ಯಪ್ಪ ಸಾಕು. ಇಟ್ಟು ಸಣ್ಣ ವಯಸ್ಸಾಗ ಕಡ್ಯಾಕ್ ನಿಂತಿಯ ನೀ?
ಟೀಚರ್ ನಿಮಗೆ ಹೇಳ್ರಿ, ನಿಮ್ಮನ್ನು ಕಡಿತೀನ.
ಯವ್ವಾ, ಟೀಚರ್ನ ಕಡಿತೀಯಪ್ಪ ನೀ?
ರೀ.
ಎಲ್ಲಿ ಕಲ್ತೀವೆಲ್ಲ?
ಏ ಟೀಚರ್, ನಮ್ಮ ಅಪ್ಪ ಬೆಳಿಗ್ಗೆ ಬೆಳಿಗ್ಗೆ ಫೋನ್ಯಾಗ ಬರೀ ಇವನ ಹೆಚ್ಚಿರ್ತಾನ್ರಿ.
ಬಾ. ಯಾರ್ಯಾರು ಜಾನಪದ ಲವರ್ ಇದೀರಿ? ಮದ್ವೆ ಆದವ್ರು ಅಷ್ಟ, ಮದ್ವೆ ಆದವ್ರು ಅಷ್ಟ. ಯಾರಿದ್ರಿ ಹೇಳ್ರಿ.
ಇವ್ರದ್ದು ಆಗೈತ್ ನೋಡ್ರಿ.
ಯಾರು? ಏ ಸುಮ್ ಕುದ್ರ ಅಣ್ಣ ಅದನಂತ ನೀ ವೈರಲ್ ಆಗಾಕತ್ತಿ. ಯಾರಿದ್ರಿ? ಜಾನಪದ ಕೇಳ್ರಿ, ಯಾವ್ದಕ್ಕೂ ಕೇಳೋ ತಪ್ಪು ಅನ್ನಂಗಿಲ್ಲ, ಮಾಡೋ ತಪ್ಪು ಅನ್ನಂಗಿಲ್ಲ. ಆದ್ರ ಹುಡುಗರ ಮುಂದೆ ಕೇಳಿದ್ರ ಬಂದ್ ನಮಗೂ ಇಲ್ಲ ಟೀಚರ್ ರೀ ನಡುವರಾಗ ನಿಮ್ಮನ್ನ ಕಡಿತೀನಿ ರೀ, ನಿಮ್ಮನ್ನ ಮಾಡ್ತೀನಿ ರೀ ಅಂತ ಬಂದು ನಮ್ ತಲಿತಾರಿ. ದಯವಿಟ್ಟು ಯಾವುದೇ ಆಗ್ಲಿ ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಬಿಡೋದಂತ ಹೇಳ್ತೀನಿ. ದಯವಿಟ್ಟು ತಪ್ಪಿದ್ದರೆ ಕ್ಷಮೆ ಇರಲಿ. ಇದೊಂದು ಒಳ್ಳೇದಾಗಿ ಹೇಳತ್ತೀನಿ. ಈಗಿನ ಮಕ್ಕಳು ಮೊಬೈಲ್ ನೋಡಿ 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 ಬಂದು ಟೀಚರ್ಗೂ ಹೇಳಕತ್ತಾರ. ಇಲ್ಲ ಆಲ್ಮೋಸ್ಟ್ ಎಷ್ಟೋ ಜನ ಟೀಚರ್ಸ್ಗಳು ಇರ್ಬೋದು, ಎಷ್ಟೋ ಜನ ಸರ್ಗಳು ಇರ್ಬೋದು. ಇದಿರಲ್ರಿ? ಇದಿರಲ್ರಿ? ಈಗ ಯಾಗ ಸಾಲ್ಯಾಗ ಭಕ್ತಿಗೀತೆ ಬರ್ತಾವೇನ್ರಿ? ಹೊಟ್ಟ ಇರ್ಲಿಲ್ರಿ. ಅದಕ್ಕೆ ಅನ್ನೋದ್ರಿ ಸ್ವಲ್ಪ ಮೊಬೈಲಿಂದ ದೂರ ಇಡ್ಸಕ್ ಬಿಡ್ರಿ. ನಿಮಗ್ ಕೇಳೋಂಗ ಆತಂದ್ರ ಕಿವ್ಯಾಗ ಏರ್ಫೋನ್ ಹಾಕೊಂಡ್ ಚಂದ ಚಂದನ ಕೇಳ್ರಿ, ಇಲ್ಲ ಮಕ್ಕೊಂಡಾಗ ಕೇಳ್ರಿ, ಬಿಟ್ಟೆ ಬಿಡ್ತೀರಿ ಇವತ್ತಿಂದ. ನಿಮ್ಮಂತವ್ರು ಬೇಕ್ರಿ ನಮಗ.
ಅಜ್ಜ 3 ದಿವಸ ನಿದ್ದೆ ಮಾಡ್ಲಿಲ್ಲ.
ಓಯ್, ಈ ನಮ್ಮೂದಂತವೇನಾರು ಕೇಳ್ದಿ ಏನ ಕಪಾಳ ಗೆಟ್ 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 ಬಿಡ್ತೀನಿ ನಾನು ನಿನಗೆ. ಏನ್ ಕಲ್ತಿರೋ ಏನ, ಚಂದಾಗಿ ಭಕ್ತಿಗೀತೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಾ.
ಹ್ಞೂ ರೀ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಇಟ್ಕೊಂಡ.
ಹಾ ರೀ, ಹಾ ರೀ,
ಏನು?
ಹಿಂಗಿರ್ಬೇಕದು.
ಹಾ ರೀ.
ಹಾ, ನಿನಗ್ ಬರುತ್ತ?
ನಾ ನಿಮ್ಮ ಅವ್ನ ಕ್ರೀಮ್ ಮಾಡ್ತೇನೆ ರೀ.
ಏಯ್!
ಏ.
ಏನ?
ಅದು ಏನಂತಾರಲ್ಲ ಅದಕ್ಕೆ ನಿಮ್ಮ ಅದು
ಮಿಮಿಕ್ರಿ.
ನಿಮ್ಮ ಕ್ರೀ
ಏಯ್, ಮಿಮಿಕ್ರಿ ಮಾಡ್ತಿ?
ಅದನ್ನ ಮಾಡ್ತೀನಿ ರೀ ನಾ. ಹ್ಞೂ
ಏ, ಜೋರದ ಚಪ್ಪಾಳೆ ಹೊಡೀರಿ, ಮಿಮಿಕ್ರಿ ಮಾಡ್ತೈತಂತ ಕಂದ ಇದೆ. ಅವಕ್ಕ ಬೇಕ.
ಹ್ಞೂ ರೀ.
ಹಾ, ಹೇಳ, ಯಾರ್ದ್ ಮಾಡ್ತಿ?
ನಾವು ತಾಳಿಕೋಟಿ ರಾಜು ಅವ್ರದ್ದು ಮಾಡ್ತೀನಿ ರೀ.
ಹೋ, ಅವ್ರ ಮಗ ಇಲ್ಲೇ ಕಂಪ್ನಿ ಬಂದಾನಲ್ರಿ ಈಗ.
ಹ್ಞೂ ರೀ, ಹ್ಞೂ ರೀ,
ಹಾ, ಮಾಡ್ರಿ ಮಾಡ್ರಿ ಮಾಡ್ರಿ, ಜೋರ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ, ಮಾಡ್ರಿ.
ಹ್ಞೂ ರೀ.
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ. ಎದ್ದು ಬಿಟ್ಟರು ತಿಪ್ಪೆಗನ ಹುಳ ಎದ್ದಂಗ ಬುದು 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 ಬುದು.
ಏ, ಜೋರ ಚಪ್ಪಾಳೆ ಹೊಡೀರಿ, ಮಸ್ತ್ ಮಾಡ್ದಿ, ಮಸ್ತ್ ಮಸ್ತ್ ಮಸ್ತ್, ನಂಗೆ ಭಾಳ ಇಷ್ಟ ಆತ್ ನೋಡ.
ಹಾಂ ರೀ.
ಮತ್ತೇನ್ ಮಾಡ್ತಿ?
ಏನು ಮಾಡ್ತೀನಿ ಮತ್ತೆ ಮಾಡ್ತೀನಿ?
ಹಾ?
ಇವ್ ಇದನ್ ಮಾಡ್ತಾನ.
ಎಲ್ಲ ಆಲ್ಗಡ್ಗಿರಿ ಮಾಡ್ತೀನಿ ಬಿಡ್ರಿ.
ಹೇಯ್, ಅಲ್ಲ, ಮತ್ತೇನಾರ ಆಕ್ಟಿಂಗ್ ಏನಾರ ಮಾಡ್ತಿ?
ಹ್ಞೂ ಮಾಡ್ತೀನಿ ರೀ.
ಮಾಡ್ತಿ?
ಹ್ಞೂ.
ಯಾರ್ದ್ ಮಾಡ್ತಿ?
ನಾ ಶ್ರೀಶೈಲ ಹೋಗಾರ್ದ ಏಕಪಾತ್ರ ಅಭಿನಯ ಮಾಡ್ತೀನಿ ರೀ.
ಎಲ್ಲ
ಆದ್ರೆ ಅವ
ಅವ್ರದ್ದು ಮಾಡ್ತಿ?
ಹ್ಞೂ ರೀ.
ಹಾ, ಮಾಡು.
ಏನು ಮಾಡಲಿ ಅವ ಆಮೇಲೆ ನಾನು ಅವ ಕೂಡ ಮಾಡ್ತೇವ್ರಿ.
ಅವ್ರದ್ದು ಮಾಡ್ತೀನಿ ಅಂದಲ್ಲ. ಹೌದಾ?
ಹಾಂ ಹಾಂ
ಆಯ್ತಾಯ್ತು. ನೋಡ, ನೀ ಚಲೋ ಆಕ್ಟಿಂಗ್ ಮಾಡ್ತಿ ಅಂತಂದ್ರ ಅದಕ್ಕೆ ನಿನಗ ಮುಂದಿನ ವಾರ ನಮ್ಮ ಸಾಲ್ಯಾಗ ಗ್ಯಾದರಿಂಗ್ ಐತಪ್ಪ, ಒಂದ್ ಚೆನ್ನಾಗಿರೋದು ನಾಟಕ ಮಾಡ್ಸಾಕತ್ತೀವಿ. ಚಂದಾಗ್ ಪಾತ್ರ ಮಾಡ್ತೀರಿ ನೀವಿಬ್ರು?
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಮಾಡ್ತೀರಿಲ್ಲ?
ಹಾ ರೀ,
ರೀ, ಹ್ಞೂ ರೀ.
ಕಿತ್ತೂರಾಣಿ ಚೆನ್ನಮ್ಮನ್ ನಾಟಕ ಮಾಡಾಕತ್ತೀವಿ.
ಹ್ಞೂ ರೀ.
ಹಾಂ
ಕಿತ್ತೂರಾಣಿ ಚೆನ್ನಮ್ಮನ್ ನಾಟಕ.
ಹೌದ್ರಿ.
ಏನ?
ನಾವೆಲ್ಲ ಇಬ್ಬರು ಗಂಡಸರು ಅದೇವು.
ಏ, ಅದಕ್ಕೇನ್ಲೆ, ಕಲೆ ಅದ, ಯಾವ್ದು ಕೊಟ್ರ ಮಾಡ್ಬೇಕ.
ಹಾಂ ಅದು ಕರೆ. ಎಲ್ಲ ಅಪ್ಪಾಜಿಯವ್ರ ದಯೆ. ಹ್ಞೂ ಹ್ಞೂ ಎಲ್ಲ ಕೊಟ್ರು.
ಹಾ, ಮತ್ತ ಎಲ್ಲ ನಮ್ಮ ಅಣ್ಣನ ದಯ ಅದ, ಯಾವ್ದು ಕೊಟ್ರು ಮಾಡ್ಬೇಕ.
ಹ್ಞೂ ಎಲ್ಲ ಕೊಟ್ರು ಮಾಡ್ಬೇಕು. ಹ್ಞೂ ರೀ, ಹ್ಞೂ ರೀ,
ಏ,
ಏನ?
ಹ್ಞೂ ರೀ.
ಈಗ ನೀ ಚೆನ್ನಮ್ಮ, ನೀನು ತ್ಯಾಕ್ರೆ.
ಹ್ಞೂ
ನಾ ತ್ಯಾಕ್ರೆ.
ಹಾ ಹಾ,
ಸತ್ ನೋಡು.
ತ್ಯಾಕ್ರೆ.
ತ್ಯಾಕ್ರೆ ಬಾಯ್ಲಿ.
ಹಾ.
ಹ್ಞೂ ಅಲ್ಲಿ ಮುಂದೆ ಹೋಗು.
ನೀ ಅಲ್ಲಿಂದ್ರ, ಇವ ಇಲ್ಲಿಂದಿರ್ಲಿ.
ಹ್ಞೂ ಚೆನ್ನಾಮ್ ಚೆನ್ನಾಮ್ ಕಡ್ಗ ಹಿಡ್ದ ತಡ್ರಿ.
ಹಾ ರೀ.
ಹ್ಞೂ ಹ್ಞೂ
ಕಡಗ ಸಿಕ್ತು ನೋಡ್ಲೆ ನಿನಗ. ನೀನ ಚೆನ್ನಮ್ಮ ಹೋಗಿ ಚೆನ್ನವ್ವ ಕಪ್ಪ ಬೇಕು ನಮಗೆ ಕಪ್ಪ ಅಂತ ನೀ ಕೇಳ್ಬೇಕ.
ಹಾ. ಹಾ ರೀ.
ಕೇಳ.
ಚೆನ್ನವ್ವ, ನಮ್ಗೆ ಕಪ್ಪು ಬೇಕು, ಕಪ್ಪು.
ನೀ ಅನ್ಬೇಕ.
ಹ್ಞೂ
ಕಡದ್ ಗಿಡ್ದಿಲ್ಲ ಮತ್ತ.
ಹ್ಞೂ ಹಾಂ
ನೀ ಅನ್ಬೇಕ. ಯಾ ಚೆನ್ನವಲ್ಲ ದ್ಯಾಮವ್ವ, ನಿಮಗೇಕೆ ಕೊಡಬೇಕು ಕಪ್ಪ?
ಚಾ ಕುಡಿಯಾಕ,
ಚಾ ಕುಡ್ಯಾಕ.
ಹಾ, ಯವ್ವ,
ಚಾ ಕುಡಿಯಾಕ.
ಚಾ ಕುಡ್ಯಾಕ್ರಿ.
ಸುದ್ದ ಆತ್ಲೆಲ್ಲ ಹಾಡಿ ಬರ ನಾಡಗನು ಸುದ್ದ ಆಗೋದಿಲ್ಲಪ್ಪ ನಿಮಗ. ನಿಮ್ ಕೈಯಾಗ ಸಾತ್ ನಾನು ಬ್ಯಾಡ್ ನಡಿಲೆ. ಈ ಸಾಲಿ ಬಂದ ನೀವು ಬಂದ್ ನಡಿ, ಬ್ಯಾಡೆ ಬ್ಯಾಡ್ ನಡಿ ನೀವು.
ಟೀಚರ್ ಏನಾರ ಪ್ರೈಸ್ ಕೊಡ್ರಿ.
ಏನ್ ಪ್ರೈಸ್?
ನಾವು ಏನಾರ ಪ್ರೈಸ್.
ಹಾ, ಗೋಪಾಲಣ್ಣ ಇನ್ನೊಂದು ಪ್ರೈಸ್ ಇಟ್ಟಾನ ಸಾಲ್ಯಾಗ.
ಏನು ಏನು?
ಯಾರು ಅತಿ ಹೆಚ್ಚು ನಿಜವಾಗ್ಲೂ ಕರೆಕ್ಟಾಗಿ ಸುಳ್ಳು ಹೇಳ್ತೀರಿ ನೋಡು, ಅವ್ರಿಗೆ 10,000 ರೂಪಾಯಿ ಬಹುಮಾನ.
10,000 ರೂಪಾಯಿ ಬಹುಮಾನ್ರಿ.
ಹಾ,
ನಾ ಹೇಳ್ರಿ
ಹಾಂ
ಹೇಳ.
ಟೀಚರ್, ನಮ್ಮ ಅಪ್ಪ ಚಾ ಕುಡಿತಾನ್ರಿ ಚಾ.
ಹಾ, ಹಾ.
ಬ್ಯಾಡ್ರಿ ಅದು.
ಕಪ್ಪ ಭಾಷಾಗೋ ಪರತ್ನಾಗೋ.
ಏ, ನಮ್ಮಪ್ಪ ಡಿಫ್ರೆಂಟ್ ಕುಡಿತಾನ.
ಹಾ ಹಾ ಹಾ.
ಹಾ.
ಟೀಚರ್ ರೀ, ನಾ ಅಪ್ಪ ರೀ ಚಾ ಕುಡಿತಾನ್ರಿ.
ಹ್ಮ್. ಹಾ, ಕುಡಿತಾನ, ಮುಂದೆ ಹೇಳ.
ಹೆಂಗಂದ್ರ ರೀ, ಒಂದು ಚಮಚೆ ಚಾ ಪುಡಿ ಬಾಯ್ ಹಾಕುತ್ತಾನ್ರಿ.
ಹಾ. ಹಾ.
ಒಂದು ಚಮಚೆ ಸಕ್ರಿ ಅದು ಬಾಯ್ ಹಾಕುತ್ತಾನ್ರಿ.
ಎರಡು ಬಾಯಾಗ?
ಹ್ಞೂ ರೀ.
ಹಾ.
ಒಂದು ಗ್ಲಾಸ್ ನೀರು ಬಾಯ್ ಹಾಕುತ್ತಾನ್ರಿ.
ಹಾ.
ಅರ್ಧ ಲೀಟರ್ ಹಾಲು ಬಾಯ್ ಹಾಕುತ್ತಾನ್ರಿ.
ಹೂವ, ಹಾ.
ಒಟ್ಟು ಕೂಡಿಸಿ ಗುಲ್ಗುಡ್ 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 ಗುಲ್ಗುಡ್.
ಸಾಕ್ ಬಿಡಲೇ, ತಿರುಗ್ತದ.
ಮಿಕ್ಸ್ ಆಗ್ಬೇಕ್ರಿ ಅದ.
ಹೋ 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 ಹಾ.
ಹೋಗಿ ಗ್ಯಾಸ್ ಸ್ಟೋವ್ ಮೇಲೆ ಕುಂದಿರ್ತಾನ್ರಿ.
ಹಾ.
ಚಾ ಆತ್ರಿ.
ನಿಮ್ಮ ಅಪ್ಪ ಕುಂತ್ರು ಕುಂತಿರ್ಬೇಕಪ್ಪ, ಮಗ ಇಂಥವ್ ಹಡ್ದಾನಂದ್ರ ಮತ್ತ ಅಪ್ಪ ಕುಂತ್ರು ಕೂತಿರ್ಬೇಕ. ಫೇಲ್ ನೀನು, ನೀ ಹೇಳ.
ನಾರೇ ಟೀಚರಿ,
ಹ್ಮ್. ಹಾ.
ನಿನ್ನೆ ನಿಮ್ಮ ಮಗಳನ್ನ
ಆ! ಯಾಕ್ಲೆ, ಯಾಕ?
ಏನು?
ಸೊಕ್ಕೇನ ಮೈಯಾಗ?
ಏನ್ರಿ?
ಮಗಳ ಗಿಗಳ ಅಂತಂದು ನನ್ನ ಕಡೆ ಅಟ್ಟ ಮಾತಾಡ್ಬೇಕು ನೀ.
ನಿನ್ನೆ ನಿಮ್ಮ ಮಗಳನ್ನ
ಏನ್ಲೇ?
ಏ ನನ್
ಸಿನಿಮಾ ಕರ್ಕೊಂಡೋಗಿದ್ನ್ಯಾ.
ನನ್ನ ಮಗಳ ಜೋಡಿ ನೀನ್
ಆ, ಆ, ಆ.
ಸಿನಿಮಾಗ? ಹೋಗ, ಸುಳ್ಳ.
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 ಕೊಡ 10,000.
ಲೇ, ನೀವು ಮಕ್ಕಳಲ್ಲ ನೀವು.
ಮೊಮ್ಮಕ್ಕಳು ನಾವು.
ಮೊಮ್ಮಕ್ಕಳ್ರಿ.
ಹ್ಮ್.
ಬ್ಯಾಡ್ಲಿಯಪ್ಪ, ನಿಮ್ ಚಂದಾಗಿ ಇವೆಲ್ಲ ಬಿಡ್ರಿ, ಚಂದಾಗಿ ಅಭ್ಯಾಸ ಮಾಡಿ, ಚಂದಾಗಿ ಸಾಲಿ ಕಲ್ತಿ ಒಂದ್ ಒಳ್ಳೆ ವಿದ್ಯಾರ್ಥಿ ಅಂತ ಅಲ್ಸ್ಕೋಬೇಕು.
ಹ್ಞೂ.
ಹಾ ರೀ.
ಈ ದೇಶಕ್ಕೆ ಒಂದ್ ಚಲೋ ಒಂದ್ ಹೆಸರು ತರ್ಬೇಕು. ನಿಮ್ ಏನು
ಯಾಕ್ರಿ, ಇದು ಇದ್ದಿದ್ದ ಹೆಸರು ಚಲೋ ಇಲ್ಲನ್ರಿ?
ಮಕ್ಕಳಾಗಿ ದೊಡ್ಡ ದೊಡ್ಡ ಬೆಳೆದ ಬೆಳೆದ ಮ್ಯಾಗ ಚಲೋ ಹೆಸರು ತರ್ಬೇಕು.
ಹಾ, ನನ್ನ ಹೆಸರು ಸಂಜು ಬಸಯ್ಯ ಐತಿ.
ಹಾ ರೀ.
ಹಾ.
ಬೆಳೆದಾದ್ಮೇಲೆ ಬಸಯ್ಯ ಸಂಜು ಆಗ್ಬೇಕದು.
ಹಾ.
ಹಾ. Thank you,
Thank you, thank you so
Thank you
thank you so much.
much.
so much.
ಧನ್ಯವಾದಗಳು.
ಇಷ್ಟ ಆದರೆ ಜೋರಾದ ಚಪ್ಪಾಳಿಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ, ಕೇವಲ ಹಾಸ್ಯಕ್ಕೋಸ್ಕರ ಮಾತ್ರ.